ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಶ್ರೀ Siddaramahai ನವರು ನಮ್ಮನ್ನೆಲ್ಲ ಸಮುದಾಯದವ್ರನ್ನ ಕರೆದು, ಕಾಂಗ್ರೆಸ್ಸು ಶಾಸಕರು, BJP ಶಾಸಕರು, ಜನತಾದಳ ಸೆಕ್ಯುಲರ್ ಶಾಸಕರು ಎಲ್ಲರೂ ನಾವು ಹೋಗಿದ್ದೀವಿ. ಅವ್ರೇನು ಹೇಳಿದ್ರು, ಬೆಳಗಾವಿ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿನಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷರನ್ನು ಕರೆದು ಏನೇನು ಸಾಧ್ಯತೆಗಳೇ ಅನ್ನೋದು ಎಲ್ಲ ಚರ್ಚೆ ಮಾಡಿ ನಿಮ್ಮನ್ನು ಕರೆದು ನಾನು ಅಂತಿಮವಾದಂಥ ನನ್ನ ನಿರ್ಣಯವನ್ನು ಹೇಳ್ತೇನೆ ಅಂತ ಹೇಳಿದರು. ಆದರೆ ಕಾಂಗ್ರೆಸ್ಸಿನ ಕೆಲವೊಂದು ಶಾಸಕರುಗಳು ಅವರು ಜವಾಬ್ದಾರಿಯನ್ನು ತೊಗೊಂಡಿದ್ದರು, ನಾವು ಈ ಸಭೆಯನ್ನು ಏರ್ಪಡಿಸ್ತೀವಿ ಅಂತೇಳಿ. ಇಲ್ಲಿವರೆಗೂ ಸಹ ಮುಖ್ಯಮಂತ್ರಿಗಳು ಯಾವ ಸಭೆಯೂ ಕರೀಲಿಲ್ಲ, ಯಾವುದೇ ರೀತಿಯ ಸ್ಪಷ್ಟ ನಿರ್ಣಯವನ್ನು ಮಾಡಲಿಲ್ಲ. ಇದರಿಂದ ರಾಜ್ಯದಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ವೀರಶೈವ ಲಿಂಗಾಯತರಲ್ಲಿ ಈಗ ಒಂದು ಏನು ಸಮುದಾಯ ಇದೆ, ಪಂಚಮಸಾಲಿಗಳ ತಳಿ ನಮ್ಮ ಮುಂಬೈ ಕರ್ನಾಟಕದಲ್ಲಿ ಹೇಳ್ತಾರೆ,
ವಿಶ್ವೇಶ್ವರ ಸಜ್ಜನ್ ಬೇಲದ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹೈದರಾಬಾದ್ ಕರ್ನಾಟಕದಲ್ಲಿ ದೀಕ್ಷಾ ಲಿಂಗಾಯತರು ಕರೀತಾರೆ, ಮಲೆನಾಡಿನಲ್ಲಿ ಮಲೆಯಗೌಡರು ಅಂತ ಕರೀತಾರೆ, ಚಾಮರಾಜನಗರ ಮೈಸೂರು ಭಾಗದಲ್ಲಿ ಇದು ಗೌಡ ಲಿಂಗಾಯತ ಅಂತ ಕರೀತಾರೆ, ಉತ್ತರ ಕರ್ನಾಟಕ ಕಾರವಾರ ಭಾಗದಲ್ಲಿ ಗೌಳಿ ಲಿಂಗಾಯತರು, ಯಾಕಂದರೆ ದನಗಳನ್ನು ಕಟ್ಟುವಂಥವ್ರು ಅಂತೇಳಿ ಕೃಷಿಕರು ಅಂತೇಳಿ ಅಲ್ಲಿ ಗೌಳಿ ಲಿಂಗಾಯತರು ಅಂತ. ಈ ರೀತಿ ನಮ್ಮ ಉಪಪಂಗಡಗಳು ಹೋರಾಟ ಮಾಡಿದ್ದು ನಮ್ಮ ಸಮುದಾಯಗಳಿಗೆ 2A ಕೊಡಬೇಕಂತೇಳಿ. ಆದರೆ ವಿಶಾಲ ಮನೋಭಾವನೆಯಿಂದ ಇವತ್ತು ಪ್ರಧಾನಮಂತ್ರಿಗಳ ಒಂದು ನಿರ್ದೇಶನದಂತೆ ಇಡೀ ವೀರಶೈವ ಲಿಂಗಾಯತರಲ್ಲಿ ಬರುವಂಥ ಎಲ್ಲ ಉಪಪಂಗಡಗಳು ಮತ್ತು ಮರಾಠ ಸಮಾಜನೂ ಸಹ ಇವತ್ತು ನೀವು ನೋಡ್ತಾ ಇದ್ದೀರಿ, ಮಹಾರಾಷ್ಟ್ರದಲ್ಲಿಯೂ ಅವರು ಹಿಂದುಳಿದ ಇದಕ್ಕೆ ಸೇರಿಸುವ ದೊಡ್ಡ ಹೋರಾಟ ಮಾಡ್ತಾಯಿದ್ದಾರೆ. ಕ್ರಿಶ್ಚಿಯನ್ರು, ಜೈನರು, ಹೀಗೆಲ್ಲ ಈ ಎಲ್ಲ ಸಮುದಾಯಗಳು ಕೂಡಿಸಿ ನಾವು ಕೊಡ್ತೀವಿ ಅನ್ನೋಂಥದ್ದು ನನ್ನನ್ನು ದೆಹಲಿಗೆ ಸನ್ಮಾನ್ಯ ಅಮಿತ್ ಶಾಜಿಯವರು, ನಡ್ಡಾಜಿಯವರು ಕರೆದು, ನೋಡಪ್ಪ ನಿಮ್ಮ ಅಷ್ಟೇ ಉಪಜಾತಿ ಕೊಡಲಿಕ್ಕಾಗೋದಿಲ್ಲ, ನಾವೆಲ್ಲ ಸಮುದಾಯಗಳಿಗೆ ಕೊಡಬೇಕಾಗ್ತದೆ. ಏನು ಮುಸ್ಲಿಮರು ಕೊಟ್ಟಂಥ 10%ನಲ್ಲಿ ನಾವು ಒಡೆದು ಒಕ್ಕಲಿಗರಿಗೂ ಕೊಡಬೇಕು, ಲಿಂಗಾಯತರು ಕೊಡಬೇಕು, ಮರಾಠ ಎಲ್ಲರಿಗೂ ಸಮಾಧಾನ ಮಾಡಬೇಕಾಗ್ತದೆ. ಅಂದ್ರೆ ನಾವೆಲ್ಲ ಒಪ್ಕೊಂಡು ನಮಗೇನು ನಮ್ಮ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳಿಗೆ ಯಾರು ಆರ್ಥಿಕವಾಗಿ ಬಡವರು ಅದಾರೆ, ಶ್ರೀಮಂತರಿಗೆಲ್ಲ IT pay ಏನು ಪೇರ್ಗೂ ಇಲ್ಲ ಮತ್ತು ರಾಜಕೀಯ ಮೀಸಲಾತಿ ಇಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA ಅದರಲ್ಲೇ ನಾವು ಕೇಳಿಲ್ಲ. ನಿಜವಾಗ್ ನಾವು ಬರೀ ಕೇಳಿದ್ದು ಶಿಕ್ಷಣ ಮತ್ತು ನೇಮಕಾತಿ. ಇದನ್ನು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಿತ್ತು. ಇವತ್ತು ಅಷ್ಟೇ ಇರೋದ್ರಿಂದ.